ಏಳನೇ ದಿನಕ್ಕೆ ಕಾಲಿಟ್ಟ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ. ಅಶೋಕಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆದ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಬಸವನ ಬಾಗೇವಾಡಿಯ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಸವನ ಬಾಗೇವಾಡಿಯ ಕುದರಿ ಸಾಲವಾಡಗಿಯಲ್ಲಿ ರಸ್ತೆ ಅಗಲೀಕರಣ ನೆಪದಲ್ಲಿ ಮನೆಗಳನ್ನ ಧ್ವಂಸಗೊಳಿಸಿದ್ದನ್ನ ಖಂಡಿಸಿ ನಡೆದ ಧರಣಿ ಸತ್ಯಾಗ್ರಹ ಇದಾಗಿತ್ತು. ಇಂದು ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆನಂದಗೌಡ ದೊಡ್ಡಮನಿ ಭೇಟಿಯನ್ನ ನೀಡಿದ್ರು. ಸ್ಥಳೀಯ ಶಾಸಕರು ಹಾಗೂ ಪಿಡಬ್ಲ್ಯೂಡಿ ಹಾಗೂ ಗ್ರಾಮ ಪಂಚಾಯತ್ ಅಧಿಕಾರಿಗಳು ರಸ್ತೆ ಅಗಲೀಕರಣ ನೆಪದಲ್ಲಿ ಕಳೆದ ಎರಡು ತಿಂಗಳುಗಳಿಂದ ಬಡವರ ದೀನದಲಿತರ ಮನೆಗಳನ್ನ ಏಕಾಏಕಿ ಧ್ವಂಸಗೊಳಿಸಿದ್ದು ಖಂಡನೀಯ. ಇದು ಬಡವರ ದೀನದಲಿತರಿಗೆ ಮಾಡಿದ ಘೋರ ಅನ್ಯಾಯ. ಮನೆಗಳನ್ನ ಕಳೆದುಕೊಂಡ ನಿರಾಶ್ರಿತರು ಈಗ ದಿಕ್ಕು ತೋಚದಂತಾಗಿದೆ. ಆ ನೊಂದ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಇಲ್ಲವಾದ್ರೆ ನಾವು ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ. ಅದಕ್ಕೆ ತಾವುಗಳು ಅನುವು ಮಾಡಿಕೊಡದೆ ಆ ನಿರಾಶ್ರಿತರಿಗೆ ಮನೆ ಕಟ್ಟಿಸಿಕೊಡುವ ಕೆಲಸ ಮಾಡಬೇಕು ಎಂದರು. ಇನ್ನು ಧರಣಿ ಸತ್ಯಾಗ್ರಹದಲ್ಲಿ ಮನೆಗಳನ್ನ ಕಳೆದುಕೊಂಡ ನೊಂದ ನಿರಾಶ್ರಿತ ಮಹಿಳೆಯರು ತಮ್ಮ ಅಳಲನ್ನ ತೋಡ್ಕೊಂಡ್ರು.
ರಸ್ತಾ ಐವತ್ತೈದಲ್ಲ ನೂರು ಫೂಟ್ ಮಾಡ್ರಿ, ಇದ್ದಲ್ಲಿ ಮಾಡ್ರಿ,
ಮಾಡಲಿ.
ಇಲ್ಲ, ನಾವು ಅದನ್ನು ಕೇಳಿದೆ ಅವರಿಗೆ, ಏನು ಈಗ ನೀವು ಇಲ್ಲಿ ಐವತ್ತೈದು ಫುಟ್ ಮಾಡಿರಲ್ಲ, ಇದನ್ನೇ ಪೂರಾ ಜಿಲ್ಲಾ ಮಟ್ಟದ ರಸ್ತೆ ಅದ ಇದು, ಐವತ್ತೈದು ಫುಟೇ ಹೋಗ್ಬೇಕಲ್ಲ ಅಂದ್ಯಾನ.
ಎಲ್ಲ ಕಡೆ ಹೋಗ್ಬೇಕಲ್ಲ.
ಏ ಅದು ಹೋಗಂಗಿಲ್ಲ ಅತ್ತ,
ಮತ್ತೆ ಯಾಕೆ ಆಗ್ಬೇಕಿಲ್ಲ? ಈಗ ನೀವು ಇಬ್ಬರಿಗಿಂದ ಐವತ್ತೈದು ಫೂಟ್ ಆಗಿದೆ, ಇಪ್ಪತ್ತೈದು ಫೂಟ್ ಆಗಿದೆ,
ಅದು ಹೋಗಂಗಿಲ್ಲ ಅಂತಾರ ಅವ್ರು. ನಾ ಕೇಳಿದೆ ಅದನ್ನ, ಇದನ್ನು ಸೇಮ್ ಹೋಗ್ಬೇಕಲ್ಲ ಅಂದೆ. ಏ ಇಲ್ಲಿ ಊರಾಗ ಅಭಿವೃದ್ಧಿ ಮಾಡ್ಬೇಕ್ರಿ, ಅಲ್ಲಿ ತೊಗೊಂಡು ನಾವೇನು ಮಾಡೋದು ಮತ್ತಾರ.
ಮತ್ತೆ ಅದು ನಮ್ಮ ಕ್ಷೇತ್ರ ಅಲ್ರಿ, ಅಲ್ಲ ನಮ್ಮ ಕ್ಷೇತ್ರ ಐತೆ ಇಲ್ಲ
ಕೇಳಿನಿಲ್ರಿ ನಾನು.
ಕೇಳಿರತ್ತ ಹೇಳಿ
ಅದು.
ಹಾಂ,
ಅದಕ್ಕೆ ನಾವು
ಕೈಯಾಕ ಕಾನೂನು ತಗೊಂಡು ಹೊಡ್ಯಾಕ ನಿಮ್ಗೆ ಹಕ್ಕೈತೆ? ಈ ಸೊತ್ತು ನೀವು ರಾಂಗ್ ಆಗ್ಯದ ತಿಳ್ಕೊರಿ, ಏನೋ ಒಂದು ಖರೀದಿ ಪತ್ರ ಆಗ್ಯದ, ಬೇರೆ ಅಲ್ಲಿ ಆಗ್ಯದ ಅಂತ. ಖರೀದಿ ಪತ್ರನಾಗ ಕಡಿಮೆ ಅದ, ಈ ಸತ್ತು ಭಾಳ ಆಗ್ಯದ ಅಂತ ಕೊಟ್ಟಾರ. ಇರ್ಲಿ, ಅದು ಆಗ್ಯದ ಅಂತ ತಿಳ್ಕೊರಿ. ನೀವು ಅದನ್ನ ಸರಿಪಡಿಸಿ ಮಾಡ್ಬೇಕು, ಏನ್ ಮೊದ್ಲೇ ಮಾಡಿಬಿಡ್ಬೇಕು? ಇನ್ನೊಂದು ಇನ್ನೊಂದಿಷ್ಟು ಅದಾವ ನಮ್ಮ ಹತ್ರ ದಾಖಲೆ ಅದಾವ. ಖರೀದಿ ಪತ್ರ ಒಳಗೆ ಜಾಸ್ತಿ ಅದ, ಈ ಸತ್ತೊಳಗೆ ಕಡಿಮೆ ಅದಾವ. ಅವಾಗ ಏನಾಗ್ತದ, ರೋಡ್ ಮಧ್ಯದಲ್ಲಿ ಬರ್ತದ. ಅವರೆಲ್ಲ ತಾವು ಸ್ವ ಇಚ್ಛೆಯಿಂದ ಬಿಟ್ಟಿದ್ದು ಅದು ರೋಡ್ಗಳು ಅಂದ್ರೆ ಬೈಪಾಸ್ ಹೊಲದ ಹೋಗೋ ರೋಡ್ಗಳು, ಹೊಯ ಹೊಲದ ಯಾರ ಕಾಗದ ಪತ್ರ ಥ್ರೂ ಮಾಡ್ತಾರ. ನಾವು ಹೊಲಗಳು ಹೋಲಕ್ ನಮ್ಮ ಹೊಲಗಳ ದಾರಿನೇ ಇಲ್ಲ, ನಾವು ಆದ್ರೂ ದಾರಿ ಕೊಟ್ಟಿವಿ. ಯಾಕೆ ಜನಗಳು ಒಳ್ಳೇದಾಗ್ತದೆ, ಇದು ಆಗ್ತದೆ. ನಾಳೆ ನಾವು ಬಂದಲ್ಲಿ ನೂರು ಫೂಟ್ ರೋಡ್ ಮಾಡ್ತೀವಿ ಅಂದ್ರೆ ಹೆಂಗ್ ಸಾಧ್ಯ?
ಈ ಅದು ಸ್ಟೇಟ್ ಅದನ್ರಿ ಗೌಡ್ರ, ಅದು
ಸ್ಟೇಟ್ ಅದ. ನೀವು
ಸ್ಟೇಟ್ ಅದ
ಹೌದಲ್ರಿ?
ನೀವು ನೀವು
ನೋಡ್ರಿ.
ಆ ಗುರುನಗೌಡ್ರ ಮನೆ ಬೋಲಿ ಹಾಯ್ದು ಹೋಗ್ತದೇನ್ರಿ?
ಹಿಪ್ಪರಿಗಿಂದ ನಿನ್ನೆ ನಿನ್ನೆ ನಿಮ್ಗೆ ನಾವು ಎಮ್ ಎಲ್ ಎ ಸರ್ ಇದ್ದಾರೆ ನೋಡ್ರಿ, ಮಾದೇವ್ ಸಾವ್ಕಾರ ನಮ್ಮ ಬಹಳ ಆತ್ಮೀಯರು.
ಗುರುನಗೌಡ್ರ ಮನೆ ಬೋಲಿ, ಅದೇ ಅದೇ ಅದೇ
ಅವ್ರಿಗಿಂತ ಮೊದಲು ನಾವು ಮ್ಯಾಪ್ ತೆಗೆದಿದ್ದೆವು.
ಗುರುಗೌಡ್ರ ಮನೆ ಆ ಕಡೆ
ಅವ್ರು ಎನ್ ಎ ಪ್ಲಾಟ್ಗಳು ಮಾಡಿದ್ದಾರೆ. ಎನ್ ಎ ಪ್ಲಾಟ್ ಬಂದು ಅವ್ರು ಎಲ್ಲಿವರೆಗೆ ಅದು ಹೊಲ ಬಂದು ಬಸ್ ಸ್ಟ್ಯಾಂಡ್ ವರೆಗೆ ಇದೆ. ಬಸ್ ಸ್ಟ್ಯಾಂಡ್ ಮುಂದಿನ ಅದು ಮಾಹಿತಿನ ಇನ್ನೂ ಅವ್ರೇನೋ ತೋರಿಸಿದ್ದಾರೆ ಬಸ್ ಸ್ಟ್ಯಾಂಡ್ ಅವ್ರಿಗೆ.
ಇದು ತೋರಿ ನಿಮಗೆ ನೀನು ತೋರಿಸಿ
ಅದು ಬಂದು ಊರ್ ಮಧ್ಯದಲ್ಲಿ ನೀವು ಇನ್ನೊಂದು ಮ್ಯಾಪ್ ತೋರಿಸಿದ್ವಲ್ಲ ಈಗ, ಅದ್ರ ಪ್ರಕಾರ ನೀವು ನೋಡ್ರಿ, ಈಗಲೇ ಕೊಡ್ತೀನಿ, ನಾಳೆ ನೀವು ಇದು ಮಾಡ್ರಿ. ಅದು ಊರ್ ಮಧ್ಯದಿಂದ ಹಾಕಿ ಏನಾದ್ರೂ ನಾವು ಮಾಡ್ರಿ, ನೂರು ಫೂಟೇ ಮಾಡ್ರಿ ರಸ್ತಾ, ಐವತ್ತೈದಲ್ಲ ನೂರು ಫೂಟ್ ಮಾಡ್ರಿ, ಇದ್ದಲ್ಲಿ ಮಾಡ್ರಿ,
ಮಾಡಲಿ.
ಇಲ್ಲ, ನಾವು ಅದನ್ನು ಕೇಳಿದೆ ಅವರಿಗೆ, ಏನು ಈಗ ನೀವು ಇಲ್ಲಿ ಐವತ್ತೈದು ಫುಟ್ ಮಾಡಿರಲ್ಲ, ಇದನ್ನೇ ಪೂರಾ ಜಿಲ್ಲಾ ಮಟ್ಟದ ರಸ್ತೆ ಅದ ಇದು, ಐವತ್ತೈದು ಫುಟೇ ಹೋಗ್ಬೇಕಲ್ಲ ಅಂದ್ಯಾನ.
ಎಲ್ಲ ಕಡೆ ಹೋಗ್ಬೇಕಲ್ಲ.
ಏ ಅದು ಹೋಗಂಗಿಲ್ಲ ಅತ್ತ,
ಮತ್ತೆ ಯಾಕೆ ಆಗ್ಬೇಕಿಲ್ಲ? ಈಗ ನೀವು ಇಬ್ಬರಿಗಿಂದ ಐವತ್ತೈದು ಫೂಟ್ ಆಗಿದೆ, ಇಪ್ಪತ್ತೈದು ಫೂಟ್ ಆಗಿದೆ,
ಅದು ಹೋಗಂಗಿಲ್ಲ ಅಂತಾರ ಅವ್ರು. ನಾ ಕೇಳಿದೆ ಅದನ್ನ, ಇದನ್ನು ಸೇಮ್ ಹೋಗ್ಬೇಕಲ್ಲ ಅಂದೆ. ಏ ಇಲ್ಲಿ ಊರಾಗ ಅಭಿವೃದ್ಧಿ ಮಾಡ್ಬೇಕ್ರಿ, ಅಲ್ಲಿ ತೊಗೊಂಡು ನಾವೇನು ಮಾಡೋದು ಮತ್ತಾರ.
ಮತ್ತೆ ಅದು ನಮ್ಮ ಕ್ಷೇತ್ರ ಅಲ್ರಿ, ಅಲ್ಲ ನಮ್ಮ ಕ್ಷೇತ್ರ ಐತೆ ಇಲ್ಲ
ಕೇಳಿನಿಲ್ರಿ ನಾನು.
ಕೇಳಿರತ್ತ ಹೇಳಿ
ಅದು.
ಹಾಂ.
ಅದಕ್ಕೆ ನಾವು ಈಗ ಸ್ಟೇಟ್ಮೆಂಟ್ ರಾಯ್
ಅಲ್ಲ ನಮ್ಮ ಕ್ಷೇತ್ರ ಐತೆ ಇಲ್ಲ ಅದು, ಮತಕ್ಷೇತ್ರ ಅದು, ರಾಯರ್ ಜಿಲ್ಲಾ ಅದು.
ಸರ್, ಅಧಿಕೃತ ಜಾಗ ಇದ್ದಿದ್ದೆಷ್ಟು ಸರ್ ಅದು ದಾಖಲೆ ಪ್ರಕಾರ ಆ ಆ- ಆ ಜಾಗ ರಸ್ತೆ ಇದೆ.
ಎಲ್ಲಿ ರಸ್ತಾ ದಾಖಲೆನೇ ಇಲ್ಲ ಅಂತ ಪಂಚಾಯತಿಯಿಂದ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ
ಇಲ್ಲ, ಬರ್ದು ಕೊಟ್ಟಾರಲ್ರಿ.
ಮೂವತ್ತು ಮೀಟರ್ ಅಂತಾರ ಅವ್ರು.
ಸರ್. ಇನ್ನೂವರೆಗೆ ಯಾರಿಗೆ ಮಾಹಿತಿ ಇಲ್ಲ.
ರಸ್ತೆ ಏಟದ ಅಂತ ಹೇಳಿ ಅದು ಯಾಕಂದ್ರೆ ಹೊಲದ ರಸ್ತೆ ನಿಮ್ಮ ಹತ್ರ ದಾಖಲೆಗಳದ ನಮ್ಮ ಹತ್ರ ಅವರೇ ಪಂಚಾಯತಿ ಅವ್ರು ಬರೆದು ಕೊಟ್ಟಿದಾರ.
ಕೊಟ್ರೆ ಇಲ್ಲ ಅಂತ ಹೇಳಿ
ಏನಂತ ಬರೆದು ಕೊಟ್ಟಾರ? ಪಿ ಡಬ್ಲ್ಯೂ ಡಿ ಇದರಿಂದ ಯಾವುದೂ ನಮ್ಗೆ ಹತ್ರ ದಾಖಲೆ ಇಲ್ಲ ಅಂತ ಪಂಚಾಯತಿ ಅವ್ರು ಕೊಟ್ಟಾರ. ಎ ಡಿ ಎಲ್ ಆಫೀಸ್ನಾಗ ಕೊಟ್ಟಾರ. ಎ ಸಿ ನಂಬರ್ ಪ್ಲೇಟ್ ಇಲ್ಲ, ನಂಬರ್ ಇಲ್ಲ, ಏನೂ ಇಲ್ಲ, ಅವ್ರಿಗೆ ಯಾವುದು ಬೇಕಾಗಿದೆ ಸರ್. ಅದನ್ನ ಮೊದಲು ನೀವು ನೋಟ್ ಮಾಡ್ಕೊಡ್ರಿ.
ಬೇಕಾಗಿದೆ.
ಜೆ ಸಿ ಬಿಗಳು ಆಗಿಂದಾಗೆ ಕಿತ್ಕೊಂಡು ಹೋದ್ರು ಅವತ್ತು.
ಮತ್ತು ನೀವೇನ್ರ ಫೋಟೋ ವಿಡಿಯೋ
ಅದಾವ್ರಿ,
ಅದ ಅದ ವಿಡಿಯೋ
ಮಾಡ್ಕೊಂಡು
ಎಲ್ಲ ಅದಾವ್ರಿ, ನಂಬರ್ ಏನದ
ಅದ ಸರ್, ಎಲ್ಲ ವಿಡಿಯೋ ಡೆಮಾಲಿಷನ್ ವಿಡಿಯೋ ಇದೆ. ಇನ್ನೊಂದು ತಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ, ಒಂದ್ ವಾರ ತನಕ ಆದ್ಮೇಲೆ ಡಿ ಸಿ ಅವರು ಸ್ಟಾಪ್ ಮಾಡಿದ್ಮೇಲೆ ಸ್ಟಾಪ್ ಮಾಡಿದ್ರು. ಮತ್ತೆ ಅವ್ರಿಗೆಲ್ಲ ಅದ್ರ ಬಗ್ಗೆ ಇದು ಕೇಳಿದಾರೆ, ಯಾಕೆ ಇದು ಮಾಡಿದ್ರೆ ಎಲ್ಲ ಎಕ್ಸ್ಪ್ಲನೇಷನ್ ಕೇಳಿದಾರೆ. ಜೆಡ್ ಪಿ ಅವ್ರಿಗೆ ಅವ್ರು ನೋಡಿದ್ರೆ ಜೆಡ್ ಪಿ ಅವ್ರು ಎ ಕಳಿಸಿ ಪಂಚಾಯತಿ ಥ್ರೂ ಎನ್ಕ್ವೈರಿ ನಡೆದ. ನಿನ್ನೆ ಕೂಡ ಅವನೇನೋ ರಿಪೋರ್ಟ್ ಕಳಿಸಿದಾರೆ ಅಂತ ಹೇಳಿದಾರೆ. ಇವ್ರು ಅಷ್ಟ್ರೊಳಗೆ ಏನ್ ಮಾಡಿದಾರೆ, ಎಲ್ಲ ಈ ಸೊತ್ತು ರಾಂಗ್ ಅದಾವ, ಅದು ರಾಂಗ್ ಅದಾವ, ಮ್ಯಾಪ್ಗಳು ಯಾವ್ಯಾವ ತಕೊಂಡ್ ಬಂದಾರ, ಈ ಹಳಿ ಯಾವ್ದು ತಗೊಂಡು ಅದನ್ನ ಅದೆಲ್ಲ ಮಾಡ್ತಾ ಇದಾರೆ. ನಾವು ಏನ್ ತಿಳ್ಕೊಂಡು ನಮ್ಮವ್ರು ಇದು ಅದಾರ, ಏನೋ ಒಂದು ಬಡವ್ರು ಅದಾರ, ಅವ್ರಿಗೆ ಒಂದಿಟ್ಟು ಏನ್ ಪರಿಹಾರ ಕೊಡ್ತಾರ. ಎಲ್ಲ ನಾವು ರೋಡ್ ಹಾಕಿ ಯಾವುದೂ ಇಲ್ಲ, ನಾವು ರೋಡ್ ಸ್ಟೇ ತರೋದು ಮಾಡೋದು ಏನು ಅವಶ್ಯಕತೆ ಇಲ್ಲ. ಮುಂದೆ ಅಲ್ಲ ಮುಂದ
ಎಷ್ಟೇ ಅಂದ್ರೆ ನಿಮ್ಗೆ ಎಲ್ಲ ಕೆಲಸ ನಿಂದಿರ್ತದೆ.
ಸತ್ಯ ಹೋಗ್ತಾರೆ. ನಿನ್ನೆ ಮನೆ ಅದೇ ಹೇಳಿನ.
ಮುಂದೆ ನಾವು ಅವತ್ತು ನಾನು ನಿನ್ನೆ ಕೂಡ ಹೇಳಿನಿ ಸರ್, ನಿನ್ನೆ ಮುಖ್ಯಮಂತ್ರಿಗಳು ಆಲ್ಮಟ್ಟಿಗೆ ಬಂದಿದ್ರು. ಅವತ್ತು ನಾವು ನಾಲ್ಕು ಜನ ಹೋಗಿ ಅರ್ಜಿ ಕೊಟ್ಟಿವಿ. ಅವರು ಆಫೀಸಿಂದ ಅವ್ರಿಗೆ ಬಂದಿದೆ, ಅವ್ರಿಗೆ ಎನ್ಕ್ವೈರಿ ಕೇಳಿದಾರೆ. ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಭೇಟಿ ಆಗಿದ್ರು, ಅವತ್ತು ಸಿಗ್ಲಿಲ್ಲ ನಮ್ಗೆ. ನಾವು ಮೂರನೇ ತಾರೀಕು ಕರೆದಿದ್ರು, ಅವತ್ತು ನಾವು ಮೀಟ್ ಆಗೋದಾಗ್ಲಿಲ್ಲ. ಅದೇ ಡಿ ಕೆ ಸರ್ ಆಮೇಲೆ ಮೀಟ್ ಅವರು ಹೇಳಿದ್ರು ಹಿಂಗ್ಯಾಂಗ ನಿಮ್ಗೆ ಇದು ಮಾಡಿದ್ರು ಅಂತ ಅವರು ಕೊಟ್ಟಿದ್ರು. ನಾನು ಕೇಳ್ತೀನಿ ಇದ್ರ ಬಗ್ಗೆ, ಡಿ ಸಿ ಅವ್ರ ಜೋಡಿ ಮಾತಾಡ್ತೀನಿ ಅಂತ ಅವರು ಮಾತಾಡ್ತೀನಿ.
ನಮಗೂ ದಿವಸ ನೋಡಿ ಪಾಪ ಕೆಟ್ಟ ಅನ್ಸಾಕ್ತದ, ಅದಕ್ಕೆ ನಿಮಗೆ ಪ್ರೆಷರ್ ಮಾಡಾಕ್ತೇವೆ ನಾವು.
ಸರ್ ಸರ್ ಏನಿಲ್ಲ ಸರ್, ಏನಾದ್ರು ಏನಾದ್ರು ನಮ್ಮ ಸರ್ ನಾವು ನಮ್ಮ ಉದ್ದೇಶ ಹೇಳ್ತೀನಿ ಸರ್, ಇದು ಎಲ್ಲ ಮಾಡೋ ಉದ್ದೇಶ ಅವ್ರಿಗೆ ಏನ್ ಮನಿ ಕೆಡವಿರಿ ಅವ್ರಿಗೆಲ್ಲ ಕಟ್ಟಿ ಕೊಡ್ರಿ.
ನೀವು ಹೋಗಿ ಒಂದಿಟ್ಟು ಪ್ರೆಷರ್ ಮಾಡಿ ಇವ್ರು ಕುಂದ್ರು ನೋಡಿ ನಮಗೆ ಇದು ಅನ್ಸಾಕ್ತದ.
ಅದು ಯಾವ ರೀತಿ ಕೆಡವಿರಿ ಆ ರೀತಿ ಕಟ್ರಿ, ಎಲ್ಲಿ ರಸ್ತಾ ಅದ ಅಲ್ಲಿ ರಸ್ತಾ ಮಾಡ್ರಿ. ಇದು ಚಾಲೆಂಜ್ ಮಾಡಿ ಹೇಳ್ತೀವಿ. ಇವತ್ತು ನಾವು ಅದೇನಿಲ್ಲ, ಇವತ್ತೇ ಇಮಿಡಿಯೇಟ್ ನಾವು ಧರಣಿ ಹಿಂದ್ ತಗೋತೀವಿ.
ಸರ ಎರಡನೇದು.
ಇದು.
ನಾವು ಬರೀ ಐವತ್ತೈದು ಫೀಟ್ ಮಾಡಿವಿ ಅಂತೇಳಿ. ಈಗ ಸುಮಾರು ಅರವತ್ತೆಪ್ಪತ್ತು ವರ್ಷ ನೂರ ಎಂಟು ಫೂಟ್ ಇದ್ದು ಈಗ ಅದು ಏನ್ ತಿರುಗಾಡತಿದ್ರು ತಿರುಗಾಡುವ ಯಾರಿಗೂ ತೊಂದರೆ ಇದ್ದಿಲ್ಲ. ಈಗ ಯಾಕೆ ನೀವು ಅದನ್ನ ಅಗಲೀಕರಣ ಮಾಡಬೇಕಾಗಿತ್ತು? ಇಷ್ಟು ದಿನ ಇರ್ಲಾರ್ದಲ್ಲಿ ಏನಲ್ಲಿ ವಾಹನ ದಟ್ಟಣೆನೂ ಅಂತ ಪರಿ ಏನ್ ಬಹಳ ಜಾಸ್ತಿ ಏನಾಗಿಲ್ಲ, ಅದೇನ್ ದೊಡ್ಡ ಸಿಟಿ ಆನ್ ರೋಡ್ ಏನು ಅಲ್ಲದು. ಸೊ ಇಲ್ಲಿ ನಿಮ್ಮ ಉದ್ದೇಶ ಏನು ಸ್ಪಷ್ಟದಪ್ಪ ಅಂದ್ರ ಆ ನಿಮ್ಮ ಜನಗಳಿಗೆ ತೊಂದರೆ ಕೊಡೋದ ನಿಮ್ದು ದುರುದ್ದೇಶ. ಮತ್ತೆ ಹೇಳ್ತೀರಿ ಅದು ರಾಜಕೀಯ ಪ್ರೇರಿತ ಅದ, ಅದಕ್ಕೆ ಎಲ್ಲರೂ ಫಂಡಿಂಗ್ ಮಾಡ್ಯಾರ, ಅದಕ್ಕೆ ಸ್ಟ್ರೈಕಿಗೆ ಕುಂತಾರ ಅಂತೇಳಿ. ಅಲ್ಲ ಶಾಸಕರು, ನಿಮ್ಮ ಒಂದು ಅಟ್ಲೀಸ್ಟ್ ಒಂದು ಕನಿಷ್ಠ ಒಂದು ಮಾನವೀಯತೆ ಆದ್ರೂ ಬೇಕಲ್ಲ. ಇದ್ರಾಗ ಏನು ರಾಜಕೀಯ ಪ್ರೇರಿತ, ಇದಕ್ಕೆ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಮುಖಂಡರುಗಳು ಬಂದು ಈ ಒಂದು ಧರಣಿ ಸತ್ಯಾಗ್ರಹತೆಗೆ ತಮ್ಮ ಸಮರ್ಥನೆಯನ್ನು ಕೊಟ್ಟಾರ. ಯಾವಾಗ ನೀವು ಎರಡ್ ಸಾವಿರ ಇಪ್ಪತ್ನಾಲ್ಕರಾಗ ಎಂ ಪಿ ಎಲೆಕ್ಷನ್ ಆದ್ಮೇಲೆ ಓಟ್ಗಳು ಕಡಿಮೆ ಬಿದ್ದವು, ನೀವು ಜನರ ಮನಸ್ಸನ್ನು ಗೆಲ್ಲುವಾಗ ಎಲ್ಲಿ ವಿಫಲ ಆದ್ರಿ, ಅವಾಗ ಜನರಿಗೆ ತೊಂದರೆ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಇಂಥವೆಲ್ಲ ಕೆಲಸಗಳನ್ನು ನೀವು ಮಾಡಾಕತ್ತೀರಿ. ಒಬ್ಬ ಜನನಾಯಕ ಆದವ ಏನ್ ಮಾಡ್ಬೇಕು? ನಿಮ್ಗೆ ಏನಾರ ಅಭಿವೃದ್ಧಿ ಮಾಡೋದಿತ್ತಪ್ಪ ಅಂದ್ರೆ ನೀವು ಜನರ ಮನಸ್ಸು ಗೆದ್ದು ಅಭಿವೃದ್ಧಿ ಮಾಡಬೇಕು. ಅಭಿವೃದ್ಧಿ ನಿಮ್ಗೆ ಅದನ್ನ ಮಾಡೋದಾಗ್ಲಾರ್ದೆ ಎರಡು ವರ್ಷ ಆಯ್ತು, ನಿಮ್ಗೆ ಏನು ಮಾಡಕ್ ಏನು ಕೆಲಸಗಳಿಲ್ಲ, ಅಭಿವೃದ್ಧಿ ಏನು ಮಾಡೋದಾಗತ್ತಿಲ್ಲ, ಜನರು ನಿಮ್ಮ ಮುಂದಿನ ಎಲೆಕ್ಷನ್ಗಳನ್ನ ನಿಮ್ಗೆ ಓಟ್ ಕಡಿಮೆ ಹಾಕಕತ್ತಾರ. ಹಿಂಗಾಗಿ ಅದನ್ನ ನೀವು ಫಸ್ಟ್ ರೇಟ್ ಆಗಿ ಏನ್ ಮಾಡಕತ್ತೀರಿ, ಜನರಿಗೆ ತೊಂದರೆ ಕೊಡುವ ಉದ್ದೇಶದಿಂದ ಇಂಥವೆಲ್ಲ ಕಾರ್ಯಗಳನ್ನು ಮಾಡ್ಕೊಂಡು ಕುಂತೀರಿ ನೀವು. ಆಮೇಲೆ ನಾ ಶಾಸಕರಿಗೆ ಒಂದ್ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಾಸಕರೇ, ಅಧಿಕಾರ ಶಾಶ್ವತ ಅಲ್ಲ, ಬಟ್ ನೀವೇನು ಕಾರ್ಯಗಳನ್ನು ಮಾಡ್ತೀರಿ, ಏನು ಜನರಿಗೆ ಒಳ್ಳೇದು ಮಾಡ್ತೀರಿ, ಅದು ಅದು ಶಾಶ್ವತ. ನೀವು ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಇನ್ ಮುಂದೆ ಏನೇ ಮಾಡಿದಾದ್ರೂ ನಾಲ್ಕು ಜನರಿಗೆ ಒಂಥರ ಅಧಿಕಾರಕ್ಕೆ ಬಂದ ಮೇಲೆ ನಾಲ್ಕು ಜನರಿಗೆ ಏನು ಒಳ್ಳೇದು ಮಾಡಕ್ ಸಾಧ್ಯ ಅದನ್ನ ಮಾಡ್ರಿ ನೀವು. ಬಟ್ ಅಧಿಕಾರದ ನಾವು ಬೆಳವಣಿಗೆ ಮಾಡ್ತೀವಿ ಅಂತೇಳಿ ನೀವು ಏನೇ ಅಚ್ಚ ಅತ್ಯಾಚಾರ ಮಾಡಿದ್ರು ಜನ ಅದನ್ನ ಸಹಿಸುವಷ್ಟು ದಡ್ರು ಯಾರೂ ಇಲ್ಲ. ಮುಂದಿನ ದಿನಮಾನಗಳದಾಗ ನೀವು ಅದಕ್ಕೆ ಜನ ಅದಕ್ಕೆ ನಿಮ್ಗೆ ತಕ್ಕ ಪಾಠ ಕಲಿಸ್ತಾರ. ಅದಕ್ಕೆ ಏನ್ ಶಾಸಕರ ಕುಮ್ಮಕ್ಲಿಂದ ಯಾರು ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ, ಪಿ ಡಬ್ಲ್ಯೂ ಡಿ ಅಧಿಕಾರ ಅಧಿಕಾರಿಗಳಾಗ್ಲಿ ಅವ್ರ ಒತ್ತಡಕ್ಕೆ ಒಳ ಒಳಪಟ್ಟು ನೀವು ಏನು ಜನರಿಗೆ ಅತ್ಯಾಚಾರ ಮಾಡಿದಿರಿ, ಏನು ಅವ್ರಿಗೆ ಅನ್ಯಾಯ ಮಾಡಿದಿರಿ, ಅದನ್ನ ಈಗೂ ಇನ್ನ ಕಾಲ ಮಿಂಚಿಲ್ಲ, ಅದನ್ನ ಸರಿಪಡಿಸ್ಕೊಂಡು ಅವ್ರಿಗೆ ಏನ್ ಕಾಂಪನ್ಸೇಷನ್ ಅದು ಕೊಟ್ರಪ್ಪ ಅಂದ್ರೆ ನಾವು ಧರಣಿ ಇಲ್ಲಿಗೆ ಕೈ ಬಿಡ್ತೀವಿ. ಇಲ್ಲಪ್ಪ ಅಂದ್ರೆ ಈ ಧರಣಿನ ಮುಂದಿನ ದಿನಮಾನಗಳಲ್ಲಿ ಬಹಳ ದೀರ್ಘ ಸ್ವರೂಪ ಪಡ್ಕೊಂತದ. ಅರವಿಂದ್ ಕುಲಕರ್ಣಿ ಅವ್ರು ಹೇಳ್ದಂಗೆ ನಾವು ರಾಜುಗೌಡರ ಮನೆ ಮುಂದೆ ಧರಣಿ ಕುಂದಿರ್ತೀವಿ, ಡಿಸ್ಟಿಕ್ನಾಗ ಧರಣಿ ಕುಂದಿರ್ತೀವಿ, ಈ ಧರಣಿ ಎಲ್ಲ ಕಡೆನೂ ನಾವು ಹಚ್ತೀವಿ, ಇಷ್ಟಕ್ಕೆ ನಾವು ಬಿಡಂಗಿಲ್ಲ. ಸೊ ಇದನ್ನ ನೀವು ತಿಳ್ಕೊಂಡು ಈಗೂ ಕಾಲ್ ಮಿಂಚಿಲ್ಲ, ಜನರಿಗೆ ಆದ ಅನ್ಯಾಯವನ್ನ ಸರಿಪಡಿಸ್ಕೊಂಡು ನಿಮ್ಮ ತದ್ ತಪ್ಪನ್ನು ತಿದ್ ತಿದ್ಕೊಂಡು ಅವ್ರಿಗೆ ಏನ್ ಕಾಂಪನ್ಸೇಟ್ ಮಾಡಿ ಕೊಟ್ರಪ್ಪ ಅಂದ್ರೆ ಈ ಧರಣಿ ಇಲ್ಲಿಗೆ ಕೈ ಬಿಡ್ತೀವಿ ಅಂತ ಕೈ ಬಿಡ್ತೀವಿ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದನೆಗಳು. ನಮ್ದು ಎರಡು ಮಾತು ಮುಗಿಸ್ತೀನಿ.
ನಮಗ ತಾಯಿಕಿನ ದೇವ್ರಕಿನ ಹೆಚ್ಚಾಗಿ ಹಿಂದೆ ಬೆನ್ನ ಹತ್ಯಾರ್ರಿ.
ಅವ್ರ ಬೆನ್ ಹತ್ಯಾರ್ರಿ ನಮಗ.
ಇನ್ನ ಅವ್ರ ಋಣದಾಗೆ ನಾವ್ ಅದೇವ್ರಿ. ನಾವೇ ಅವ್ರಿಗೆ ಹೋಗಿ ಮನಿಗ್ ಹೋಗಿ ಕಾಲ್ ಬಿದ್ದು ಬೇಡ್ಕೊಂಡೇವ್ರಿ, ನಮ್ಗ ನ್ಯಾಯ ಕೊಡ್ಸ್ರಿ ಸರ್ ಅಂತೇಳಿ. ಅವ್ರು ನಮ್ಮ ಹಿಂದೆ ಬೆನ್ನ ಹತ್ಯಾರ್ರಿ. ಅವ್ರು ನಮ್ಗೇನು ಒಂದ್ ರೂಪಾಯಿ ನಾವ್ ಅವ್ರಿಗೆ ಕೊಟ್ಟಿಲ್ರಿ. ಅವ್ರ ಋಣದಾಗೆ ನಾವ್ ಅದೇವ್ರಿ.
ಸುಮ್ನೆ ಕೊಟ್ಟಾರ ಅಂತ ಹೇಳಿ ಬದ್ಲಾಮ್ ಮಾಡಿ ಅಂತಿಂತ ಮನಿ ಕೆಡವಿ.
ಆಯ್ತಾ, ನಾನು ಸಹಿ ತಗೋಬೇಕಾದ್ರ ನಮ್ಗ ನಾವ್ ಮನ್ಯಾಗ ಇದ್ದಿದ್ದಿಲ್ರಿ. ಮನ್ಯಾಗ ಇದ್ದಿದ್ದಿಲ್ಲ. ನಮ್ಮ ಮನಿಯವ್ರಿಗೆ ಏನಂದಾರಿ, ಕಂಪ್ಯೂಟರ್ ತಾರ ಯಾರ್ದದ ಅವ್ರಿಗೆ ನೀವು ಪರಿಹಾರ ನೀಡ್ತೇವೆ ಅಂತ ಹೇಳ್ಯಾರ್ರಿ. ನಾವು ಹೆಬ್ಬಟ್ಟಿನವ್ರಿ. ನಾವು ನೀವು ಬೇಡಿದ್ರು ಸಹಿ ಕೊಡ್ತೇವೆ, ಇನ್ನೊಬ್ರು ಬೇಡಿದ್ರು ನಮ್ಗೇನು ಓದಿಲ್ಲ ಬರ್ದಿಲ್ರಿ. ನಾವ್ ಬಿಳಿ ಹಾಳಿ ಮೇಲೆ ಸಹಿ ತಗೊಂಡಾರಿ. ಮತ್ತೊಂದ್ ಎಲ್ಲಾರ ಜನರು ಹಂಗ ಸಹಿ ತಗೊಂಡಾರಿ.
ಮತ್ತು ಡಿ ಸಿ ಅವ್ರ ಮುಂದೆ ಹೋಗ್ಯಂದು ಹೇಳಿರಿ ಅಂತಲ್ರಿ ನೀವು.
ಉಳ್ಕದ್ ನಮ್ಮ ಓಣ್ಯಾನವ್ರು ಮಾಡಿದ್ದೆ ಹೇಳ್ತೀನಿ.
ಡಿ ಸಿ ಡಿ ಸಿ ಅವ್ರ ಮುಂದೆನೇ ಹೋಗಿ ಹೇಳಿರಲ್ಲ, ಹೇಳಿದ್ರಲ್ರಿ. ಡಿ ಸಿ ಅವ್ರ ಮುಂದೆನ ಬಂದು ಒಪ್ಪಿಗೆ ಕೊಟ್ಟಾರ ಅವ್ರ ಅಂತ ಹೇಳಿದ್ರು ಅವರು.
ಹತ್ತು ಫೂಟ್ ಅದು, ಐವತ್ತು ಫೂಟ್
ಬಿಟ್ಕೊಟ್ಟಾರ ಅದು ಅದೇ ಅದೇನು ಡಿವೈಡ್
ಇಲ್ಲ ಆಗಿರ್ತಾವ ಬಿಡ್ರಿ, ಎಲ್ಲಾರ್ದು ಆಗ್ಯಾವು.
ಅದು, ನೂರು ಫೂಟ್ ಅದು.
ಊರಂದ ಮ್ಯಾಗ ಎಲ್ಲಾರ್ದು ಆಗ್ಯಾವ,
ಮತ್ತೆ ಅವ್ರದೇ ಅದೇ ಕೇಳಕತ್ತೀನಿ ನಾ ಕ್ವಶನ್ ಇದೆಲ್ಲ ಕೇಳ್ರಿ. ಅವ್ರ ಅಪ್ಪವ್ರು ಇದ್ದಿದ್ದ ಆಸ್ತಿ, ಅವ್ರ ಅಪ್ಪವ್ರು ಇದ್ದಿದ್ದ ಆಸ್ತಿ ಅವ್ರಿಗೆ ಎಷ್ಟು ಬಿಟ್ಟು ಕೊಟ್ಟಾರ?
ಅವ್ರದೆಲ್ಲ ಎಲ್ಲಾರ್ದು ಆಗ್ಯಾವು.
ಮತ್ತೆ ನಮಗೊಂದ್ ಕಾಯ್ದೆ ಅವ್ರಿಗೊಂದ್ ಕಾಯ್ದೆನ?
ಸರ್ ಇನ್ನೊಂದು ಇನ್ನೊಂದು ಹೇಳ್ತೀನಿ, ಅದೇ ಅದೇ ರೀತಿ ಇನ್ನೊಂದು ಇನ್ನೊಂದು ಪ್ರಶ್ನೆ ಇದೆ. ಇವಾಗ ರಾಂಗ್ ಆಗಿದೆ ಅನ್ಕೊಂಡ್ರಿ, ನಾವು ಇನ್ನೊಬ್ರು ಇನ್ನೊಂದು ಮ- ಮಾಹಿತಿ ಅದ ನಮ್ದು. ಅವ್ರ ಖರೀದಿ ಪತ್ರ ಹೆಚ್ಚದ, ಅಲ್ಲಿ ಕಟ್ಟಡ ಕೈ ಈ ಸತ್ ಕಡಿಮೆ ಅದ, ಅದು ಹೆಂಗ್ ಅದಕ್ಕೆ ಹೆಂಗ್ ಉತ್ತರ ಕೊಡ್ತೀರಿ?
ಅಲ್ಲಿ ಬಿಟ್ಟಿದ್ ಕಮ್ಮ ಅದ, ಅದೇ ಹೆಂಗ್ರಿ?
ಖರೀದಿ ಪತ್ರ ನೋಡಿದ್ರೆ ರೋಡ್ ನಡ್ಬರ್ಕದ ಅವ್ರದ್ದು. ಈಗ ಈ ಸುತ್ತ ಆಗ್ಯದ, ರಾಂಗ್ ಆಗ್ಯದ ಅಂತ ತಿಳ್ಕೊಂಡ್ರಿ ಸರ್. ಈ ತರ್ಟಿ ಫಾರ್ಟಿ ಇದು ಫಾರ್ಟಿ ತರ್ಟಿ ಆಗ್ಯದ. ಯಾವಾಗ ಹಿಂಗೆ ಕಟ್ಕೋಬೇಕಂದ್ರೆ ರೋಡ್ ಮಧ್ಯದಲ್ಲಿ ಕಟ್ಕೋತಾ ಇದ್ರು ಅವ್ರು. ಅದನ್ನ ಯಾವ್ದು ವೆರಿಫೈ ಯಾಕೆ ಮಾಡ್ಲಿಲ್ಲ ಮಾಡೋಕಿಂತ? ಇದೆಲ್ಲ ನೀವು ಬ್ಲೇಮ್ ಮಾಡಕತ್ತೀರಿ. ಇದನ್ನ ಮೊದಲು ಯಾಕೆ ವೆರಿಫೈ ಮಾಡದೆ ಮಾಡಿದ್ರಿ? ಅಡ್ವಾನ್ಸ್ ಎದಕ್ಕೆ ಕೆಲಸ ಮಾಡಕ್ ಚಾಲು ಮಾಡಿದ್ರಿ? ಇದ್ರ ಏನೂ ಇಲ್ಲ, ನಾಳೆ ಪಂಚಾಯತ್ ಇಲೆಕ್ಷನ್ ಬರ್ತಾವ, ಅದಕ್ಕೆ ಏನೋ ಮಾಡ್ಬೇಕಂತ ಹೊಂಟಿದ್ರ ಅದು ಒಂದೇ ಮಾತು ನನಗನ್ಸೋ ಮಟ್ಟಿಗೆ. ಇದೆಲ್ಲ ನೋಡಿದ್ರೆ ರಾಜಕೀಯ ಉದ್ದೇಶ ಅವ್ರದ್ದು, ನಮ್ದು ಯಾರ್ದು ಇಲ್ಲ. ಇದು
ನಮ್ಮ ಜಾಗದ್ದು ಎಷ್ಟಿತ್ತು ಎಷ್ಟಿಲ್ಲ ನಮಗೆಲ್ಲ ಹಿಂದ್ಕಿನ್ಲಿದ್ದೆ ಗೊತ್ತೈತಿ. ಮತ್ತು ನೀವು ಮಾಡಂತ ಮಾಡ್ರಿ ಅಂತ ಹೇಳ್ತಂತಂದು ಇವ್ರು ಏನು ಮಾಡಿದರು, ಅವರೆಲ್ಲ ಕಾಗದ ಪತ್ರ ಪೈಲೆ ರೆಡಿ, ಅರ್ಜಿ ಫಾರ್ಮ್ ರೆಡಿ ಮಾಡಿಟ್ಟಾರ. ಸುಮ್ಮ ಯಾರು ಬಂದಿರಿ ಬರ್ರಿ ಇಲ್ಲಿ ನಿನ್ನ ಸಹಿ ಮಾಡಿ ಅಂತೇಳಿ ಎಲ್ಲರ ಕೈಲಿ ಸಹಿ ಮಾಡ್ಸ್ಕೊಂಡ್ಕರೆ.
ಯಾರ್ರಿ
ಇದನ್ನು ಓದಿ ಅದನ್ನು ಓದಿ ಸ್ಪಷ್ಟವಾಗಿ
ಯಾರು ಯಾರತ್ತ
ಯಾರು ಯಾರ್ರಿ ಹಾಂ ರೀ, ಸಹಿ ಮಾಡ್ಸ್ಕೊಂಡವ್ರ ಯಾರ್ರಿ?
ಅವರು ಗೌಡ್ರು ಎಲ್ಲರೂ ಅವರೇ ಸಹಿ ಮಾಡ್ಸ್ಕೊಂಡ್ರು ಗೌಡ್ರಿ, ಶಾಸಕರು ಮತ್ತು ಅವರು ಸಚಿನ್ ಗೌಡ್ರು, ಸಚಿನ್ ಗೌಡ್ರು
ರಾಜುಗೌಡ್ರು.
ಹೇಳ್ರಿ, ಹೆಸರು ಹೇಳ್ರಿ.
ಸಚಿನ್ ಗೌಡ್ರು ಅವರು ಎಲ್ಲರೂ ಇದ್ದರು. ಅವರು
ನೀವು ಯಾರ್ಯಾರು ಸಹಿ ಮಾಡಿದ್ರು? ನೀವು ಸಹಿ ಮಾಡ್ರಿ.
ನಾನು ಸಹಿ ಮಾಡಿಲ್ಲ. ನಮ್ಮ ಹೆಣ್ಮಕ್ಳ ಹೆಸರೆಲ್ಲ ಮನೆ ಅದ, ನಮ್ಮ ಹೆಣ್ಮಕ್ಳು ಇದ್ದಿದ್ದಿಲ್ಲ. ನಾ ಸಹಿ ಮಾಡಂಗಿಲ್ಲ ಅಂದ್ರೆ ನಿಂದು ನಡೀತದೆ ಸಹಿ ಮಾಡಂತಂದ್ರೆ ನಾ ಜಬರ್ದಸ್ತಿಲ್ಲಿದ್ದ ನಾ ಎಪ್ಪಟ್ಟು ಹೊಚ್ಕೊಂಡಾರ.
ನಿಮ್ಮ ಹೆಸರು ಹೇಳ್ರಿ ಅಣ್ಣ, ನಿಮ್ಮ ಹೆಸರು ಹೇಳ್ರಿ.
ಸೋಮಪ್ಪ ಹಳ್ಳಪ್ಪ ಹೊಡ್ಡಾರ,
ಒಪ್ಪಿಗೆ ಪತ್ರ ನಿಮಗೆಲ್ಲ ಶೇರ್ ಮಾಡ್ತೀವಿ ಒಪ್ಪಿಗೆ ಪತ್ರ.
ಸೋಮಪ್ಪ ಹಳ್ಳಪ್ಪ ಒಡ್ಡರ್.
ಇದರಲ್ಲಿ ಏನ್ ಬರ್ದಾರ ಸರ್?